ಸ್ವಾಗತ. ನಾನು ಸಂಧ್ಯ ನಾಗರಾಜ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಮೊನ್ನೆ ನಾನು ತುಂಬ ಹುಡುಗಿದ ವಿಡಿಯೋ ನೋಡ್ತಾ ಇದ್ದೆ. ಒಂದು ಆಶ್ರಮಕ್ಕೆ ಹೋಗಿರೋದಾಗಿರ್ಬೋದು, ಮತ್ತು ಇವ್ರದ್ದು ರೇವಣ್ಣ ಅವ್ರದ್ದು ವಿಡಿಯೋ ಇದಾದಾಗ ವೈರಲ್ ಆದಾಗ ಮಾತಾಡಿದ್ದು, ಅದನ್ನೆಲ್ಲ ನೋಡಿ ನಾನು ತುಂಬ ವಿಡಿಯೋ ನೋಡಿದ್ದೀನಿ ಆ ಹುಡುಗಿದು. ಹಂಗಾಗಿ ನನಗೆ ಒಳ್ಳೆ ಇದೇ ಇತ್ತು. ಮೊನ್ನೆ ಒಂದ್ಸತಿ 2 ವಾರ 3 ವಾರದ ಹಿಂದೆ ಅವ್ರದ್ದು ವಿಡಿಯೋ ಪರ್ಸ್ನಲ್ ಆಗಿ ಇದ್ದರೆ, ನಾನು ಒಂದೇ ಹೇಳ್ತೀನಿ ಏನಂದರೆ ಜನಗಳು ಅವ್ರ ಪರ್ಸ್ನಲ್ಲು ಪರ್ಸ್ನಲ್ಲು ಅಂತ ಅಂದರೆ ಮುಂಚೆ ಏನಾದರೂ ಪರ್ಸ್ನಲ್ನ ಯೂಟ್ಯೂಬಿಗೆ ಬಂದು ಇದು ನಮ್ಮ ಪರ್ಸ್ನಲ್ಲು, ಇದು ನಾವು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದೀವಿ ಅಂತ ಯಾರೂ ಹೇಳೋದಿಲ್ಲ. ಎಲ್ಲ ಪಬ್ಲಿಸಿಟಿ ಆಗಿ ಗೋಡಾಡ್ಕೊಂಡು ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅಂತ ಹೇಳಕ್ಕೆ ಮಾತ್ರ ಯೂಟ್ಯೂಬಿಗೆ ಬರ್ತಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಆ ಹುಡುಗಿನೂ ಅಷ್ಟೇ ರೋಡಲ್ಲಿ, ಹೈವೇ ರೋಡಲ್ಲಿ ಎಲ್ಲರ ಮುಂದೆ ಎಷ್ಟು ಜನ ಇದ್ದಾರೆ, ನಾವು ಲಿವಿಂಗ್ ಟುಗೆದರಲ್ಲಿ ಇದ್ದೀವಿ ಅಂತ ಹೇಳ್ತಾಳೆ. ಅವಳು ಹೆಣ್ಮಕ್ಳಿಗೆ ಕೊಡೋ ಸಂದೇಶನ ಅದು. ಮತ್ತು ನಾನು ಕಾಂಗ್ರೆಸ್ ಪಕ್ಷದವಳು ಅಂತ ಈ ಥರ ಎಲ್ಲ ಇದು ಮಾಡ್ತಾರೆ ಅಂತ ಹೇಳಿದ್ಲಲ್ಲ, ನೀನು ಯಾರನ್ನು ನನ್ನ ಥರ ಇನ್ನು ಮೋಸ ಹೋಗ್ಬೇಡ್ರಮ್ಮ, ನಾನು ಮೋಸ ಹೋಗ್ಬಿಟ್ಟೆ ಅಂತ ಹೇಳ್ತೀಯಲ್ಲಮ್ಮ, ನೀನು ಎಜುಕೇಟೆಡ್ ತಾನೇ, ನಿನಗೆ ಯಾಕೆ ಒಳ್ಳೆ ಬೇರೆ ಕೆಲಸ ಸಿಗ್ಲಿಲ್ವಾ? ಅಷ್ಟು ಬುದ್ಧಿವಂತೆ ಅಂತ ನೀನು ಮಾತಾಡ್ತೀಯಲ್ಲಮ್ಮ, ನಿನಗೆ ಯಾಕೆ ಬೇರೆ ಕಡೆ ಕೆಲಸ ಸಿಗ್ಲಿಲ್ವಾ? ಏನೇ ಇದಾಗ್ಲಿಲ್ವಾ? ಅಷ್ಟೊಂದು ಮುಳುಗಿದ ಮೇಲೆ ನನಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಲಾಸ್ ಮಾಡ್ಕೊಂಡಿದ್ದೀನಿ ಅಂತೀಯ, ನನ್ನ ಜೀವನ ಸ್ಕ್ರಾಪ್ ಆಯಿತು ಅಂತೀಯ, ನಿನಗೆ ಅರಿವಾಗ್ಲಿಲ್ವಾ? ನಿಮ್ಮ ಪರ್ಸ್ನಲ್ ಏನೇ ಇತ್ತು ಜಗಳ ಮಾಡ್ಕಂದ್ರಿ ಪಬ್ಲಿಕಲ್ಲಿ, ಜಗಳದಲ್ಲಿ ಜಗಳದಂಗೆ ಇರಬೇಕು. ನಾವು ಲಿವಿಂಗ್ ಟುಗೆದರಲ್ಲಿ ಇದ್ವಿ ಅಂತ ಹೇಳ್ತೀಯಲ್ಲಮ್ಮ, ಇದೇನು ಫಾರಿನ ಇದು? ನಮ್ಮ ಇಂಡಿಯಾ ದೇಶದಲ್ಲಿ ಕಲ್ಚರು ಏನಿದೆ ಅಂದರೆ, ಒಂದು ಸತಿ ಮದುವೆ ಆದರೆ ಅದನ್ನ ಸೀತಾದೇವಿ ಅವರೆಲ್ಲ ಅಗ್ನಿ ಪ್ರವೇಶ ಮಾಡಿದ್ದೇನಕ್ಕೆ? ಅವ್ರ ಮೇಲೆ ಬಂದಿರೋ ಕಳಂಕ ಹೋಗಿಸ್ಕೊಳ್ಳೋಕ್ಕೋಸ್ಕರ. ಇಲ್ಲಿ ಅಷ್ಟೊಂದು ಪಬ್ಲಿಸಿಟಿಯಾಗಿ ಹಳ್ಳಿ ಜನಕ್ಕೆಲ್ಲ ನಿಜವಾಗೂ ಇದು ಗೊತ್ತೇ ಇಲ್ಲ, ಈ ಥರ ಮದುವೆ ಆಗಿರೋ ಸಂಬಂಧ ಇದೆ, ಇದರಲ್ಲಿ ಜೊತೆಲಿದ್ದು ಆಮೇಲೆ ಇನ್ನೊಂದು ಮದುವೆ ಮಾಡ್ಕೋಬೋದು ಅನ್ನೋದು ಗೊತ್ತೇ ಇಲ್ಲ ಹಳ್ಳಿ ಜನಕ್ಕೆ. ಇದನ್ನೆಲ್ಲ ನೀವು ಮಾಧ್ಯಮದಲ್ಲಿ ತೋರಿಸಿ ಇನ್ನ ಅಷ್ಟು ಜನನ ನೀವು ಕೆಡ್ಸೋಕೆ ಇದು ಮಾಡಕ್ ಹೋಗ್ಬೇಡ್ರಿ. ಹೊರದೇಶದ್ದು ಹೊರದೇಶಕ್ಕೆ ಇರಲಿ, ನಮ್ಮ ದೇಶದ್ದು ಕಲ್ಚರ್.
ನಾಳೆ.
ನೀವು ಒಳ್ಳೆ ಹ್ಯಾಂಕರ್ ಆಗಿ ಮತ್ತೆ ನೋಡೋಕ್ಕೂ ತುಂಬಾನೇ ಚೆನ್ನಾಗಿದ್ಯಾ, ಹ್ಯಾಂಕರ್ ಆಗಿ ಕೆಲಸನೂ ಮಾಡಿದ್ಯಾ, ಒಳ್ಳೆ ವಿದ್ಯಾವಂತೆ ನೀನು. ನೀನು ಯಾವತ್ತೂ ಏನಾನ ಈ ಥರ ಪರ್ಸ್ನಲ್ ಇದ್ರೆ ಪರ್ಸ್ನಲ್ ಇಟ್ಕೋ, ಆದರೆ ಮಾಧ್ಯಮದ ಮುಂದೆ ಎಲ್ಲ ಹೇಳ್ಬೇಡ್ರಿ. ಯಾರಾದ್ರೂ ಹೌದೇನೋ ಈ ಥರನೂ ಇದಾರೇನೋ ಅಂತ ಕಲ್ತ್ಕೊಬಿಟ್ರೆ ಕಷ್ಟ ಆಗುತ್ತೆ. ಯಾವತ್ತೂ ಅಷ್ಟೇ, ಎಲ್ಲರೂ ಅಷ್ಟೇ, ಒಳ್ಳೆ ಮಾಹಿತಿನೇ ಕೊಡ್ರಿ ಪ್ರಪಂಚಕ್ಕೆ, ಈ ಥರದನ್ನೆಲ್ಲ ಕೊಡಬೇಡ್ರಿ ದಯವಿಟ್ಟು. ನಿಮಗೆ ಪುಣ್ಯ ಬರುತ್ತೆ. ಯಾವತ್ತೂ ಒಬ್ಬರನ್ನ ಹಾಳು ಮಾಡಬಾರ್ದು. ನನ್ನ ಉದ್ದೇಶನೇ ಅಷ್ಟು. ನಾನು ವ್ಯೂಸ್ಗೋಸ್ಕರ ಆಗಲಿ ಇನ್ನೊಂದಕ್ಕೋಸ್ಕರ ಆಗಲಿ ನಾನು ಯಾವುದನ್ನು ಹೇಳ್ತಾ ಇಲ್ಲ. ಪ್ರಪಂಚಕ್ಕೆ ಒಳ್ಳೇದನ್ನ ನಮ್ಮ ಕೈಯಲ್ಲಿ ಶಕ್ತಿ ಇದ್ದಷ್ಟು ನಾವು ಒಳ್ಳೇದನ್ನ ಮಾಡೋಣ, ಅದಕ್ಕೋಸ್ಕರ ನಾನು ಒಳ್ಳೇದನ್ನೇ ಹೇಳ್ತಾ ಇದ್ದೀನಿ. ಈ ಥರ ಎಲ್ಲ ನೀನು ಮಾಧ್ಯಮದಲ್ಲಿ ಬಂದೆ ಅಲ್ಲಮ್ಮ, ಪಾಪ ಆ ಹುಡುಗ ಹಾಸಿಗೆ ಮೇಲೆ ಬಿದ್ಕೊಂಡು ನಾನು ದುಡ್ಡು ಕೊಡಿಸ್ಬಿಡಿ ಮೇಡಮ್ ಅಂತ ಹೇಳ್ತಿದ್ದಾನಲ್ಲ, ಗೌರ್ಮೆಂಟ್ ಕೆಲಸ ಎಲ್ಲಮ್ಮ ಆಗ್ತಿದೆ ಅಷ್ಟು ಸುಲಭವಾಗಿ?
ನಿನ್ನ ಕೈಯಲ್ಲಿ ಆದರೆ ಮತ್ತೆ ಇನ್ನು ನಮ್ಮ ಕಡೆನೂ ಒಂದು 5 ಜನ ಇದ್ದಾರೆ, ಬಾರಮ್ಮ ತಾಯಿ ಕೊಡಿಸು ಗೌರ್ಮೆಂಟ್ ಕೆಲಸಕ್ಕೆ. ಮತ್ತು ಆ ಹುಡುಗಿ ಎಷ್ಟು ಬೇಡ್ಕೊಳ್ತಿದೆ ಪಾಪ, ಅದೆಲ್ಲಿ ಸಾಲ ಎಲ್ಲ ಮಾಡಿದ್ದೀವಿ ಮೇಡಮ್, ಒಡವೆ ಎಲ್ಲ ಮಾಡಿದ್ದೀವಿ ಅಂತ ಕೇಳ್ಕೊಳ್ತಾ ಇದೆಯಲ್ಲ, ಅವ್ರ ದುಡ್ಡನ್ನೆಲ್ಲ ತಿನ್ಬೇಕಾ ನೀನು? ಅವ್ರ ದುಡ್ಡನ್ನೆಲ್ಲ ತಿಂದು ನೀನು ಈ ಥರ ಸಂಬಂಧಗಳಿಗೆ ಬೆಳೆಸ್ಕೊಂಡು ನೀವು ಶೋಕಿ ಮಾಡೋಕ್ಕೆ ಬಡವ್ರ ರಕ್ತಗಳೇ ಬೇಕಾ ನಿಮಗೆ? ನೀವು ದುಡಿಯೋಕ್ಕೆ ನಿಮ್ಗೆ ಶಕ್ತಿ ಇಲ್ವಾ? ನೀನು ಹೇಳ್ಕೊಳ್ತೀಯ ನಮ್ಮ ಅಪ್ಪಂದು 1.5 ಕೋಟಿ 50 ಲಕ್ಷ ಅಂತೀಯಲ್ಲ, ಅದನ್ನೇ ಏನಾದರೂ ಒಂದು ಬಂಡವಾಳ ಹಾಕೊಂಡು ಇನ್ವೆಸ್ಟ್ ಮಾಡ್ಕೊಂಡು ಬಿಸ್ನೆಸ್ ಮಾಡಬೇಕಾಗಿತ್ತು ನೀನು. ಯಾಕೆ ಈ ಥರ ಮಾಡಿಬಿಟ್ಟು ಪಾಪ ನೀನು ಮಾಡಿದೆ, ನಿನ್ನ ದುಡ್ಡು ಹೋಯ್ತು, ನಿನ್ನ ಹಣೆ ಬರ ನಿನ್ನಿದು, ನೀನು ನಾನು ತಗ್ಲಾಕಂದೆ ಬೇರೆಯವರು ತಗ್ಲಾಕೋಬೇಡ್ರಿ ಅಂತ ಹೇಳ್ತೀಯಲ್ಲ, ನಿನ್ನಿಂದನೇ ಎಷ್ಟೋ ಜನ ತಗ್ಲಾಕಂದಿದಾರಲ್ಲ. ಎಷ್ಟು ಜನದ ಹತ್ರ ಅಮ್ಮ ನೀನು ದುಡ್ಡು ಇಸ್ಕೊಳ್ತೀಯಾ, ಗೌರ್ಮೆಂಟ್ ಕೆಲಸ ಕೊಡಿಸ್ತೀಯಾ ನೀನು? ಒಬ್ರಿಗಾದ್ರೂ ಕೊಡ್ಸಿದ್ಯಾ ನೀನು? ಯಾಕಪ್ಪ ಪಾಪ ಬಡಪಾಯಿಗಳನ್ನ ಇದು ಮಾಡ್ತೀಯಾ? ಆ ಹುಡುಗ ಹಾಸಿಗೆ ಹಿಡ್ದಿದ್ದಾನೆ. ಇವಾಗ ಅಕಸ್ಮಾತ್ ಅವರ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರ ಮನೆಗೆ ಯಾರು ದಿಕ್ಕು? ಅವನ ಜೀವನ ಹಾಡ ಇದು ಒಳ್ಳೇದ? ಒಬ್ರ ಜೀವನ ಹಾಳು ಮಾಡೋದು ಒಳ್ಳೇದ? ಏನು ಆಟ ಅನ್ಕೊಬಿಟ್ಟಿದ್ದೀರಾ ನೀವು? ಗೊಂಬೆ ಆಟನ ಇದು? ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಯಾವತ್ತೂ ಅಷ್ಟೇ, ದಾರಿಲಿ ಹೋಗೋರ್ನ ಬಿಸಿಲಲ್ಲಿ ಹೋಗೋರ್ನ ನೆರಳು ಕರಿಬೇಕು. ದಾವರ ಆಗೋರ್ಗೆ ಊಟ ಹಾಕಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀರಾದರೂ ಕೊಡಬೇಕು. ಈ ಥರ ಕೆಟ್ಟ ಮಾಹಿತಿನ ಕೊಡಬಾರ್ದು ನೋಡಿ. ಅದೇ ಆ ಹುಡುಗಿ ನೀನೇ ಬಲಿಗೆ ತೆಳ್ಬಿಟ್ಟು ನಾನು ಬಿದ್ದೋಗಿದ್ದೀನಿ ಬೇರೆ ಯಾರೂ ಬೀಳ್ಬೇಡ್ರಿ ಅಂತೀಯ, ನೀನೇ ಎಷ್ಟೋ ಜನ ಬೀಳ್ಸಿದ್ಯಾ. ಇವತ್ತು ಅದು ಸೌಜನ್ಯ ಶಕ್ತಿ, ಅದು ಹೆಸರೇನೇ ಇರ್ಬೋದು, ಸೌಜನ್ಯ ಶಕ್ತಿ ಥರನೇ ಆ ಹುಡುಗಿ 2 ದಿನ 3 ದಿನ ಕೆಲಸ ಮಾಡಿ ನಾ ಈ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು ಬೇರೆ ಹೆಣ್ಮಕ್ಳು ಯಾರು ಈ ಥರ ಆಗಬೇಡ್ರಿ, ನನ್ನ ಪೇರೆಂಟ್ಸ್ಗೂ ಎದುರ್ಕೊಳ್ತಾ ಇಲ್ಲ ಅಂದ್ಬಿಟ್ಟು ಧೈರ್ಯವಾಗಿ ಹೇಳ್ತಿದ್ದಾಳಲ್ಲ, ನಿಜವಾಗ್ಲೂ ಆ ಹುಡುಗಿಗೆ ಧನ್ಯವಾದ ಹೇಳ್ಬೇಕು. ಬೇರೆ ಹೆಣ್ಮಕ್ಳಿಗೆ ಕಣ್ ತೆರ್ಸಿದ್ಲು ಅವಳು. ಅದೇ ಥರ ಬೇರೆ ಹೆಣ್ಮಕ್ಳು ಯಾರಾದ್ರೂ ಈ ಥರ ಕೆಲಸ ಕೊಡಿಸ್ತೀವಿ ಮತ್ತು ಮಾಧ್ಯಮದಲ್ಲಿ ಕೆಲಸ ಇದೆ ಅಂದರೆ ಇವತ್ತು ಆ ಹುಡುಗಿ ಹೇಳಿರೋದನ್ನ ಅದಕ್ಕೆ ಅನುಭವ ಇದೆ, ಸ್ವಲ್ಪ ಅದನ್ನು ಯೋಚನೆ ಮಾಡಿರಿ, ಒಂದ್ಸತಿ ನೋಡ್ರಿ, ಅಪ್ಪ ಅಮ್ಮನಿಗೆ ಹೇಳ್ರಿ, ಒಂದ್ಸತಿ ದೊಡ್ಡವ್ರನ್ನ ನಿಮ್ಮ ಅಣ್ಣ ಆಗಿರ್ಬೋದು ಅಪ್ಪ ಆಗಿರ್ಬೋದು ಯಾರೋ ಒಬ್ಬ ಗಂಡು ಮಕ್ಕಳನ್ನ ಜೊತೆನಲ್ಲಿ ಕರ್ಕೋಗಿ ಈ ಕೆಲಸ ಮಾಡ್ಬೋದಾ ಮಾಡಬಾರ್ದಾ, ನಮ್ಮ ಮಗಳಿಗೆ ಸರಿ ಹೋಗುತ್ತಾ, ನಮ್ಮ ತಂಗಿಗೆ ಸರಿ ಹೋಗುತ್ತಾ, ನಮ್ಮ ಅಕ್ಕನಿಗೆ ಸರಿ ಹೋಗುತ್ತಾ ಅಂತ ನೋಡ್ಕೊಂಡು ಕೆಲಸಕ್ಕೆ ಬಿಡ್ರಿ. ಕೆಲವ್ರು ಯಾರೋ ಹಾಳಾಗ್ತಾರೆ, ಆದರೆ ತುಂಬ ಜನ ಅವ್ರ ಮಕ್ಕಳು ಏನಾದರೂ ಒಂಚೂರು ದಾರಿ ತಪ್ಪಿದ್ರು ಅವಮಾನ ಆದರು ಅಂತಂದರೆ ತುಂಬ ಜನ ಸೂಸೈಡ್ ಮಾಡ್ಕೊಳ್ಳೋ ಥರದಲ್ಲಿ ಇದ್ದಾರೆ. ಈಗಿನ ಕಾಲದ ಅಪ್ಪ ಅಮ್ಮಂದಿರೂ ಆ ಥರನೇ ಇದ್ದಾರೆ, ಅಣ್ಣ ತಮ್ಮಂದಿರೂ ಇದ್ದಾರೆ. ಒಬ್ಬರಿಂದ ಒಬ್ರ ಜೀವನ ಹಾಳಾಗೋದು ಬೇಡ. ಅವಳು ನಿಜವಾಗ್ಲೂ ಆ ಹುಡುಗಿ ಸೌಜನ್ಯ ಅನ್ನೋಳು ತುಂಬ ಹೆಣ್ಮಕ್ಳಿಗೆ ಕಣ್ ತೆರೆಸಿದಾಳೆ. ನಿಜವಾಗ್ಲೂ ಧನ್ಯವಾದ ಹೇಳ್ಬೇಕು ಅವಳಿಗೆ. ಅವಳು ಯಾವುದೋ ಸಲಕೆಗೆ ಸಿಗಾಕೊಳ್ದಿರ ಬಂದು ಮುಂದಕ್ಕೆ ಜನಕ್ಕೆ ಅರಿವು ಮೂಡಿಸಿದೆ. ಹೆಣ್ಮಕ್ಳಿಗೆ ಅದು ಕೆಲ್ಸಕ್ಕೆ ಹೋಗೋ 18-19 ವರ್ಷ ಅದು ಒಳ್ಳೆ ಸುಗ್ಗಿ ಕಾಲ ಇದ್ದಂಗೆ, ಒಳ್ಳೆ ಏಜು ಅದು. ಅಂಥ ಏಜಲ್ಲಿ ಕಣ್ ತೆರೆಸಿದೆ. ಆ ಹುಡುಗಿಗೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಕಮೆಂಟ್ ಮಾಡೋರು ಅಷ್ಟೇ ಯೋಚನೆ ಮಾಡಿ ಕಮೆಂಟ್ ಮಾಡಿರಿ. ಯಾರಿಗೇ ಆಗಲಿ, ನನಗೆ ಅಲ್ಲ, ಯಾರಿಗೇ ಆದ್ರೂ ಸ್ವಲ್ಪ ಯೋಚನೆ ಮಾಡಿ, ಇವ್ರು ಹೇಳಿರೋದ್ರ ತಪ್ಪಾ ಸರಿನಾ ಅಂತ ಯೋಚನೆ ಮಾಡಿ ಕಮೆಂಟ್ ಹಾಕ್ರಿ. ಸುಮ್ಮನೆ ಯಾರಿಗೋ ನೀವು ಹಾಕ್ಬೋದು, ನೀವು ಅನ್ನೋ ಥರನೇ ಬೇರೆ ಹೆಂಗಸ್ರು ಇರ್ಬೋದು. ಆದರೆ ಫ್ಯಾಮಿಲಿ ಹೆಣ್ಮಕ್ಳು ವಿಡಿಯೋ ಮಾಡ್ತವೆ, ಅವಕ್ಕೂ ಇರುತ್ತೆ ಒಳ್ಳೆ ಸಂದೇಶ ಕೊಡಬೇಕು, ಅವ್ರಿಗೆ ತಿಳುವಳಿಕೆ ಇರೋದನ್ನ ನಾವು ಪ್ರಪಂಚಕ್ಕೆ ಹಂಚ್ಬೇಕು ಅಂತ ಇರುತ್ತೆ. ಅದನ್ನು ಏನಾದರೂ ತಪ್ಪಿದರೆ ಅವಕ್ಕೆ ಬೇಕಾದ್ರೆ ಅರಿವು ಹೇಳ್ರಿ. ನನಗೆ ಆಗ್ಬೋದು, ಯಾರೇ ಆಗ್ಬೋದು, ಹೆಣ್ಮಕ್ಳು ನಮ್ಮ ಯೂಟ್ಯೂಬ್ ಮಾಡೋವೆಲ್ಲ ನಮ್ಮ ಹೆಣ್ಮಕ್ಳೇ. ಆದರೆ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಮಾಡೋರೆಲ್ಲ ಅವರು ಏನೋ ಒಂದು ತಿಳುವಳಿಕೆ ಕೊಡಬೇಕು, ಮಾಹಿತಿ ಕೊಡಬೇಕು ಅಂತ ಮಾಡ್ತಾರೆ. ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಬೇಡ್ರಿ, ಒಳ್ಳೇದನ್ನು ಮಾಡಿರಿ. ಏನಾದರೂ ತಪ್ಪಿದ್ರೆ ತಿಳುವಳಿಕೆ ಹೇಳ್ರಿ, ಆದರೆ ಯಾರಿಗೂ ಕೆಟ್ಟದಾಗಿ ಹಾಕಬೇಡ್ರಿ. ಕೆಟ್ಟದಾಗಿ ಯಾರೂ ಮಾತಾಡಿರಲ್ಲ, ಹಂಗಾಗಿ ದಯವಿಟ್ಟು ಯಾರಿಗೂ ಕೆಟ್ಟದನ್ನು ಹಾಕಬೇಡಿ. ಈ ಥರ ಬಂದವ್ರನ್ನ ನೀವು ಸಹ ಇದು ಒಳ್ಳೇದಲ್ಲ, ಇದು ನಮ್ಮ ಇಂಡಿಯಾ ಕಲ್ಚರ್, ಇದು ನಮ್ಮ ಇಂಡಿಯಾ ಕಲ್ಚರ್ ಹಾಳು ಮಾಡಬೇಡ್ರಿ ಅಂತ ನೀವು ಅವ್ರಿಗೆ ಸಂದೇಶ ಕೊಡ್ರಿ. ಒಬ್ಬರ ಕೈಯಿಂದ ಏನೂ ಆಗೋದಿಲ್ಲ, ಇದು ಎಲ್ಲರೂ ಸೇರಿದ್ರೇನೆ ಫಸ್ಟು 5 ಬೆರಳಿಂದ ಮುಷ್ಟಿ ಇದೆ ಅಂತಲೇ ನಮ್ಮಲ್ಲಿ ಇದೆ. ಹಾಗಾಗಿ ಜನದಿಂದ ಎಲ್ಲರಿಂದನೂ ಮುಷ್ಟಿ ಇದೆ. ನನ್ನೊಬ್ಬಳಿಂದ ಚೇಂಜ್ ಆಗಲ್ಲ, ಇನ್ನೊಬ್ಬರಿಂದ ಚೇಂಜ್ ಆಗಲ್ಲ. 10 ಜನ ಹಿಂಗೆ ಒಳ್ಳೆ ಮಾಹಿತಿ ಕೊಡಿ, ಸ್ವಲ್ಪ ಜನ ಆದ್ರೂ ಒಳ್ಳೇದನ್ನ ಕಲಿತಾರೆ. ಇದು ನೆಕ್ಸ್ಟು ಸತ್ಯಯುಗ ಬರುತ್ತೆ, ಕಲಿಯುಗ ಮುಗಿಯುತ್ತೆ, ಸತ್ಯಯುಗ ಬರುತ್ತೆ. ಅದಕ್ಕೆ ಇಷ್ಟೊಂದು ಜಾಸ್ತಿ ಆಗಿರೋದು. ಹೆಣ್ಮಕ್ಳಿಗೆ ಒಳ್ಳೆ ಗೌರವ ಕೊಡೋದನ್ನ ಕಲೀಲಿ. ಈ ಥರ ಎಲ್ಲ ಮಾಡಿದ್ರೆ ಕೊಡೋರು ಕೊಡೋದಿಲ್ಲ. ಈ ಸಂಧ್ಯಾ ನಾಗರಾಜ್ ಥರ ಮಾಡಿದ್ರೆ ಕೊಡೋರು ಕೊಡೋದಿಲ್ಲ. ಇವ್ರಿಗೆ ಕೊಡ್ರಿ ಅಂತ ನಾನು ಹೇಳ್ತಾ ಇಲ್ಲ. ಅವಳು ಮತ್ತು ಸೌಜನ್ಯ ಶಕ್ತಿ ಅಂತ ಒಂದು ಹುಡುಗಿ ಇವತ್ತು ಮಾತಾಡಿದ್ಲಲ್ಲ, ಅದು ತುಂಬ ಚೆನ್ನಾಗಿ ಹೇಳ್ತು, ಮಾಹಿತಿ ಕೊಡ್ತು. ಆ ಹುಡುಗಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಗೆ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.